ತಲೆ ಒದ್ಯಾಕತೈತಿ, ಬಕ್ಕಂದಾಗ 1 ರೂಪಾಯಿ ರೊಕ್ಕಲ್ಲ ಚಾ ಕುಡಿಯಾಕ. ಆ ಚಾ ನಾರ ಕುಡಿಸ್ ನಡಿ.
ನನ್ನ ತಲೆಗ ರೊಕ್ಕ ಇಲ್ಲ ಇವತ್ತು. ನನಗೂ ಮುಂಜಾಲಿದ್ದ ತಲಿ ಔಟ್ ಆಗೈತಿ. ಏನ್ ಮಾಡ್ಬೇಕು, ರೊಕ್ಕ ಇಲ್ಲ.
ಅಪ್ಪ, ಏನೋ ಮಾಡಕತ್ತೀರಪ್ಪ?
ಏನಿಲ್ಲ, ನೋಡಿದ್ರೆ ತಲೆ ಒದ್ಯಾಕತ್ತೈತಿ, ಬಕ್ಕಂದಾಗ ನೋಡಿದ್ರೆ 1 ರೂಪಾಯಿ ಚಾ ಕುಡಿಯಾಕ ರೊಕ್ಕಲ್ಲ.
ರೊಕ್ಕನೇ ಇಲ್ಲ? ಏ, ನಿಮ್ಗೆ ಏನ್ ಬೇಕು ಬೇಕಾದ್ ಕೇಳ್ರು. ಕುಕ್ನೂರ್ ಗೌಡ್ರ ಅದಾರ ಇಲ್ಲಿ. ಏನ್ ಬೇಕು ನಿಮ್ಗೆ? ತಿಂತೀರ, ಕುಡಿತೀರ, ಹೇಳ್ತೀರ, ಬೇಕಾದ್ ಮಾಡ್ರಿ ನೀವು. ಆದ್ರ ನನ್ನ ದೋಸ್ತಿ ಬಿಟ್ಟು ಬೇರೆ ಯಾವ ಕರೆದ್ರು ಹೋಗ್ಬಾರ್ದು ನೋಡು. ರೊಕ್ಕದ ಆಸೆ ತೋರಿಸಿದ್ರು ಹೋಗ್ಬಾರ್ದು ನೋಡು. ಹಾ? ನಿಮ್ಗೆ ಏನ್ ಬೇಕು ಬೇಕಾದ್ ಕೊಡ್ತ ನಾನು. ಲೇ ಫೋಟೋ, ನಮ್ಮ ಅಕೌಂಟ್ನಾಗ ಏನೇನದ ನೋಡು, ಎಲ್ಲ ಇವ್ರ ಹೆಸರು ಬರ್ದು ಬಿಡು. ಹಾ.
ಏನೋ ಮರ, ಏನೋ ಗೌಡ್ರ ದೋಸ್ತಿ ಎಬ್ಸರ್ ಅಂತೀವ್ರು. ಮೊದ್ಲ ಗೌಡ್ರ ದೋಸ್ತಿ ಬಿಡಿಸಿ ರೊಕ್ಕದ ಹೆಸರು ತೋರಿಸಿ ಹುಡ್ರ ಕರ್ಕೊಂಡು ಹೋಗಮ್ಮ. ಯಾಕ್ರಿ ಗೌಡ್ರ, ನಮ್ಮ ಹುಡ್ರ ಒಳಗೆ ಹಾಕಿಬಿಟ್ರಿ ನೀವು?
ಏ, ನಿಮ್ಮ ಹುಡ್ರು ಯಾಕಕ್ಕಾರ ಅವ್ರು? ತಿನ್ನ ಕುಣ್ಣ ಬೇಕಾದಂಗೆ ಕೇಳಿ ಅವ್ರು. ಏನೇನು ಕಡಿಮೆ ಮಾಡಿಲ್ಲ ಅವ್ರಿಗೆ. ಕೇಳ್ಬೇಕಾರ ನಮ್ಮ ಹುಡ್ರು.
ಬರ್ಲ ಹುಡ್ರ, ಚಾ ಕುಡಿಯಕ್
ಏ, ನಮ್ ಗೌಡ್ರ.
ಏ, ಚಾ ಕುಡಿಯೋದು ತಿನ್ನೋದೆಲ್ಲ ಮಾಡ್ಬರ್ರಿ, ಬರ್ರಿ. ಬರ್ರೋ, ಡಾಬಾಕ್ ಹೋಗಿ ಊಟ ಮಾಡ್ಬರ್ರಿ, ಬರ್ರಿ. ಹೋಗ್ಬೇಕು, ರೊಕ್ಕ ತಗೊಳ್ಳಿ ಬರ್ರಿ.
ಗೌಡ್ರು ತಿನ್ಸಲ ಒಂದ್ಸಲ ಬರೀ ಆಸೆ ತೋರಿಸ್ತಾರ. ಬಾ, ನಮ್ ದೋಸ್ತ ಬಕ್ಕಂದಾಗ ರೊಕ್ಕ ಇಟ್ಟನು. ಒಬ್ಬ ಒಬ್ಬ.
200 ರೂಪಾಯಿ ಹೋಗಿ.
200.
ಟಾಟಾ, ಗುಡ್ ಬೈ, ಗಯಾ.
ಅಲ್ಲೋ, ನಿಮ್ಮ ಊರ್ ಗೌಡ್ರಾಗ ಮರ್ಯಾದೆ ಇಲ್ಲ ನೋಡ.
ಮರ್ಯಾದೆ ಇಲ್ದಂಗ ಮಾಡ್ಬಿಟ್ರು ಅವ್ರು. ಏನು ಉಳಿಸ್ಯಾರ ಮರ್ಯಾದೆ ಗೌಡ್ರದು? 200 ರೂಪಾಯಿ ಅವ ಗಿಡ್ಡ, 3 ಫೂಟ್ ಗಿಡ್ಡ ಬುದ್ಧಿನ ತೋರಿಸ್ಬಿಟ್ಟವ. 200 ರೂಪಾಯಿ ಕೂಡ ಎರುಳೆ ಗೌಡ್ರ ಮರ್ಯಾದೆ ಏನು ಉಳಿಸಿರ್ಲಿ ಅವರು? ಹಾ, ಆ 3 ಫೂಟ್ ಬುದ್ಧಿ ತೋರಿಸ್ಬಿಟ್ಟಿವ. ಅವ ಒಬ್ಬ 6 ಅಡಿ ಇದ್ದ ಮಗ್ಲ ಹೋಗ್ಬಿಟ್ರಿ ಇವ್ರು ಎಡಿತಾರೆ ಇವ್ರು. ಕುಕ್ನೂರು ಗೌಡ್ರ ಮರ್ಯಾದೆ ನಾವು.